ಸೇವಾ ಭದ್ರತೆಗಾಗಿ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರು ಕಲಬುರಗಿ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು. ಕಲಬುರಗಿ ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಕ್ರೈಸ್ ವಸತಿ ನಿಲಯಗಳಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಹೊರಗುತ್ತಿಗೆ ನೌಕರರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಇವರಿಗೆ ಯಾವುದೇ ರೀತಿಯ ಸೇವಾ ಭದ್ರತೆ ಇಲ್ಲ. ಅಷ್ಟೇ ಅಲ್ಲದೆ ಇವರು ಕೆಲಸ ಮಾಡುವ ಸ್ಥಳಗಳಲ್ಲಿ ಕಾಯಂ ನೌಕರರ ವರ್ಗಾವಣೆಯಾದರೆ ಕೆಲಸವನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಆಗ್ರಹಿಸಿ ಈ ನೌಕರರು ಕಲಬುರಗಿ ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಿದರು. ಈ ಒಂದು ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನೌಕರರು ಮುಂದಿನ ದಿನಗಳಲ್ಲಿ ತಮ್ಮ ಬದುಕು ಒಳ್ಳೆಯದಾಗಬಹುದೆಂದು ನಂಬಿ ಐದು ನೂರು ರೂಪಾಯಿಯಿಂದ ಅತ್ಯಂತ ಕಡಿಮೆ ವೇತನದಲ್ಲಿ ದುಡಿಯುತ್ತಾ ಬಂದಿದ್ದಾರೆ. ಈಗಲೂ ಕೂಡ ಮುಂಜಾನೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಹದಿನಾಲ್ಕರಿಂದ ಹದಿನೈದು ಗಂಟೆ ಕಾಲ ದುಡಿದರೂ ಯಾರಿಗೂ ಕರುಣೆ ಬರುತ್ತಿಲ್ಲ. ದುಡಿದ ವೇತನವೂ ಕೂಡ ನಾಲ್ಕು ಐದು ತಿಂಗಳವರೆಗೆ ಪಾವತಿಯಾಗದೆ ಬಾಕಿ ಉಳಿದಿರುತ್ತದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ರಾಜ್ಯದಲ್ಲಿ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಕಳೆದ ನಾಲ್ಕು ವರ್ಷಗಳಿಂದ ವೇತನ ಹೆಚ್ಚಳ ಮಾಡಿಲ್ಲ. ಮಿನಿಮಮ್ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ತೇವೆ ಅಂತೇಳಿ ಕಾರ್ಮಿಕ ಮಂತ್ರಿ ಲಾಡ್ ಅವರು ಈ ಅಧಿವೇಶನ ಅಲ್ಲ, ಬೆಳಗಾವಿ ಚಳಿಗಾಲದ ಅಧಿವೇಶನ ಹೋದ ವರ್ಷ ಆಶ್ವಾಸನೆ ಕೊಟ್ಟಿದ್ರು. ಆ ಆಶ್ವಾಸನೆ ಅಲ್ಲೇ ಉಳಿತು. ಅದ್ರ ಮತ್ತೆ ಕಾರ್ಮಿಕ ಇಲಾಖೆದವ್ರು ಹೇಳಿದ್ರು ಈ ಸಲ ನಿಮ್ಗೆ ಮೂವತ್ತೊಂದು ಸಾವಿರ ಕೊಡಿಸ್ತೇವೆ ಅಂತ, ಅವ್ರನ್ನೂ ಕೊಡಿಸ್ಲಿಲ್ಲ. ಇದ್ದಂಥ salary zone one two three four ಅಂತ ಮಾಡಿ ಇದ್ದ ಸ್ಯಾಲ್ರಿದಾಗೆ ಒಂದ್ ಸಾವಿರದಿಂದ ಎರಡು ಸಾವಿರ ರೂಪಾಯಿ ವೇತನ ಕಡಿಮೆ ಆಗ್ತಾ ಇದೆ. ಅಂದ್ರೇನು, ನಾವು ಹೆಚ್ಚಿಗೆ ಮಾಡ್ರಿ ಅಂತ ಹೋರಾಟ ಮಾಡಿಬಿಡಿ, ರಾಜ್ಯ ತುಂಬಾ ನಡೆದಿದೆ ಹೋರಾಟ. ಆದ್ರೆ ಇವತ್ತ ಜಿಲ್ಲಾಡಳಿತ ಪೂರಾ ಬೋಗಸ್, ಅಂದ್ರೇನು ಸುಳ್ಳು ಸಂತಿ ಇದು ಜಿಲ್ಲಾಡಳಿತ ಆಗ್ಯಾವ. ಇವತ್ತ ಆರ್ ಸಿ ಅವರೇ ನಮ್ಗೆ ಇಲ್ಲಿ ಒಂದು ವಿಭಾಗ ಮಟ್ಟದ ಹೋರಾಟ ಮಾಡಿದೆವು. ಅವಾಗ ನಿಮ್ ಕರೆದು ನಿಮ್ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಇಲ್ಲಿವರೆಗೂ ಸಭೆ ಕರೆದೆವು. ಇದರ ಅರ್ಥ ಏನು? ಈ ಜಿಲ್ಲಾಡಳಿತ ಸುಳ್ಳೂರ್ ಪರವಾಗಿ, ಬಡವ್ರ ಪರವಾಗಿ ಇಲ್ಲ ಇವರು, ಇಲ್ಲ ಶ್ರೀಮಂತರ ಬಾಲ ಜಾಡ್ಸೋರು. ಜಿಲ್ಲಾಡಳಿತ ಅಧಿಕಾರಿಗಳಾಗಲಿ, ಇಲ್ಲಿನ ಮಂತ್ರಿಗಳಾಗಲಿ, ಇವರೆಲ್ಲ ಏನ್ ಮಾಡತ್ತಾರಂದ್ರೆ ಬರೇ ಇವರು ದೊಡ್ಡ ದೊಡ್ಡ ಶ್ರೀಮಂತರಿಗೆ ಏನ್ ಸಮಸ್ಯೆ ಅದಕ್ಕೆ ಕೇಳ್ತಾ ಇದ್ರು, ಬಡವ್ರುಗಳು ಕೇಳ್ತಾ ಇಲ್ಲ. ಕೇಳ್ಬೇಕಾದ್ರೆ ಇದು ಮಾಡ್ಬೇಕಲ್ಲ, ಇವ್ರ ಕಿವಿ ಏನ್ ಕಿವುಡವ? ಇವತ್ತು ಗುಲ್ಬರ್ಗದಾಗ ಇಷ್ಟೆಲ್ಲ ಹೋರಾಟ ನಡೀತೇವು. ಕಾರ್ ಖರ್ಗೆ ಸಾಹೇಬರು ಒಂದಿನನೂ ಕರೆದು ಶರಣ್ ಪ್ರಕಾಶ್ ಪಾಟೀಲ್ನು ಕೂಡ ಇವತ್ತು ಏನದ ಸಮಸ್ಯೆ ನಿಮ್ಗೆ, ಯಾಕೆ ಇಷ್ಟು ಹೋರಾಟ ಮಾಡ್ತೀರಿ ಅಂತ ಕೇಳಿಲ್ಲ. ಅಂದ್ರೇನು, ಅವ್ರು ಯಾರಿಗೆ ಕೇಳ್ಬೇಕು? ದೊಡ್ಡವ್ರಿಗೆ ಹಿಡಿದ್ರೆ ಮತ್ತೆ ಗೆಲ್ತೀವಿ, ಬಡವ್ರು ಏನ್ ಮಾಡ್ತಾರಂತ ಅವ್ರ ತಲೆಗದ. ಅದು ಸರಿಯಾದ ಕ್ರಮ ಅಲ್ಲ. ಇವತ್ತು ನಿಮ್ಗ ನೂರಕ್ಕೆ ಎಪ್ಪತ್ ಪರ್ಸೆಂಟ್ ಕೂಲಿಕಾರರು ಬಡವರೇ ನಿಮ್ಗೆ ಓಟ್ ಹಾಕಿ ಗೆಲ್ಸ್ಯಾರ. ಇವತ್ತು ನೀವು ಮರ್ತೀರಿ, ಮರ್ತ್ ಕೇಸಿ ಎಲ್ಲ ದೊಡ್ಡ ದೊಡ್ಡ ಮಂದಿ ಬಾಲ ಜಾಡಿಸ್ಲತ್ತೀರಿ, ಅದು ಬಿಡ್ಬೇಕಂತೇಳಿ ಈ ಹೋರಾಟ ಮೂಲಕ ಅವ್ರಿಗೆ ಹೇಳ್ತೀನಿ. ಅಲ್ಲದೆ ಇವತ್ತು ನಮ್ಗ ಇವತ್ತು ಬೀದರ್ ಮಾದರಿಯಲ್ಲಿ ವೇತನ ಕೊಡ್ರಿ ಅಂತ ಹೇಳ್ತಾರೆ. ಇವತ್ತು ವೇತನ ಕಡಿಮೆ ಮಾಡೋ ಮೂಲಕ ಇವತ್ತು ಅವು ಮ್ಯಾನ್ ಪವರ್ ಏಜೆನ್ಸಿಗಳು ಅತ್ಯಂತ ಭ್ರಷ್ಟ ಮ್ಯಾನ್ ಪವರ್ ಏಜೆನ್ಸಿಗಳು. ಇವತ್ತು ಆ ಶಾರ್ಪ್ ಅಂತ ಮೈಸೂರು ಏಜೆನ್ಸಿ ಇದ್ದಾನೆ, ಒಬ್ಬೊಬ್ಬರಿಗೆ ದುಡ್ಡು ಕಡಿಮೆ ಆಗ್ತಾನೆ, ಏನಾರ ಕೇಳಿದ್ರೆ ಕೆಲಸ ಬಿಡಿಸ್ತೀನಿ ಅಂತ. ಇಂಥ ನೀಚರು ಪಿ ಎಫ್ ಕಟ್ಟಲ್ಲ, ಇ ಎಸ್ ಐ ಕಟ್ಟಲ್ಲ, ಒಂದೊಂದು ನಮ್ಮ ಅಕೌಂಟಿಗೆ ದುಡ್ಡು ಜಮಾ ಮಾಡ್ಕೊಂಡು ನಮ್ಮ ದುಡ್ಡು ಅವನ ಅಕೌಂಟಿಗೆ ಹಾಕೊಂಡು ತಿಂಗಳಾನ್ಗಟ್ಲೆ ಸತಾಸ್ತಾನೆ. ಆದ್ರೆ ಅವ್ರ ಮೇಲೆ ಏನು ಮಾನವತೆನೇ ಇಲ್ಲ. ಅಂತ ಒಂದು ಮಾನವತೆ ಇಲ್ಲದವರಿಗೆ ಮತ್ತ ಇವ್ರ ಸರ್ಕಾರ ಅವನಿಗೆ ಟೆಂಡರ್ ಕೊಡ್ತಾರ, ಅವನೇ ಮತ್ತೆ ಮುಂದುವರಿತಾನೆ. ವೇತನ ಪಾವತಿ ಮಾಡ್ಲಕ್ಕಂದ್ರೆ ಸಾಧ್ಯ ಇಲ್ಲ. ಈಗಾಗಲೇ ಟೆಂಡರ್ ಪ್ರೊಸೆಸ್ ಇದೆ. ಆ ಟೆಂಡರ್ ಪ್ರೊಸೆಸ್ ಪ್ರೊಸೆಸ್ ನಡೆದದ. ಅದ್ರಾಗ ಅವನಿಗೆ ಮನೀಶ್ ಮ್ಯಾ ಸ್ವಿಸ್ ಮ್ಯಾನ್ ಪವರ್ ಏಜೆನ್ಸಿಗೆ ಅವ್ರಿಗೆ ಕೈ ಬಿಡಬೇಕಂತ ಈ ಹೋರಾಟ ಮೂಲಕ ಒತ್ತಾಯ ಮಾಡ್ತೀನಿ. ಅಲ್ಲದೆ ವಾರಕ್ಕೊಂದು ರಜೆ ಕೊಡಬೇಕು. ಮಿನಿಮಮ್ ಏನದ ನಮ್ದು ಕನಿಷ್ಠ ವೇತನ ಕೊಡೋವರೆಗೂ ಕೂಡ ನಾವು ಈ ಹೋರಾಟ ನಿಲ್ಲಿಸ. ಸಿಬ್ಬಂದಿ ಕಡಿಮೆ ಕಡಿತ ಮಾಡ್ಯಾರ. ನಮ್ಗೇನು ಮನುಷ್ಯರ ಅಂತ ಹೇಳಿದ್ರಲ್ಲ ಈ ಸರ್ಕಾರದವ್ರು ಗೊತ್ತಿಲ್ಲ. ದನಗಳಿಗೂ ಕೂಡ ಇನ್ನ ಕರುಣೆ ಇರ್ತದ. ಅವ ರೈತ ಒಂದು ಒಕ್ಕಲ್ತನ ಮಾಡ್ತಾನ, ಟೈಮಿಗೆ ಮೇವು ನೀರು ಎಲ್ಲ ಹಾಕ್ತಾನ, ಆ ದನಗಳ ಮೇಲೆ ಕರುಣೆ ಇರ್ತದ. ಆದ್ರೆ ಇವ್ರ ಬಲ್ಲಿ ನಾವು ಮನುಷ್ಯರಾದ್ರ ಮ್ಯಾಗ ನಮ್ಮ ಕರುಣೆನೇ ಇಲ್ಲ. ಐದ್ ಜನ ಐದ್ ಸಿಬ್ಬಂದಿ ಕಡಿತ ಮಾಡಿ ನಾಲ್ಕು ಜನ ಮಾಡಿ ನೂರ ಇದ್ದ ಮಕ್ಕಳಿಗೆ ನೂರ ಐವತ್ತು ನೂರ ಎಪ್ಪತ್ತು ಮಾಡಿ ಇವತ್ತು ಬಹಳಷ್ಟು ದುಡಿಸ್ಕೊತಾ ಇದ್ದಾರೆ. ಆ ದುಡಿಸ್ಕೊಂಡು ಕೂಡ ಟೈಮಿಗೆ ವೇತನ ಇಲ್ಲ. ರಾತ್ರಿ ಎಂಟಕ್ಕೆ ಮುಂಜಾನೆ ಆರಕ್ಕೆ ಹೋದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ನಮ್ಮ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಅಷ್ಟೆಲ್ಲ ಶೋಷಣೆ ಅದ. ಈ ಶೋಷಣೆ ವಿರುದ್ಧ ನಮ್ದು ಬೇಡಿಕೆ ನಾವು ಬೇಸತ್ತಿದೆ ಹೋರಾಟ ಮಾಡಿ ಮಾಡಿ ಗುಲ್ಬರ್ಗದಾಗ. ಈಗ ನಮ್ಮ ಹೋರಾಟ ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ನಾವು ಹೋರಾಟದ ಕರೆ ಕೊಟ್ಟಿದ್ದೆವು. ಅಲ್ಲದೆ ಗುಲ್ಬರ್ಗದಾಗ ಸ್ಟಾರ್ಟ್ ಮಾಡಿವಿ. ಇವತ್ತು ಈ ಹೋರಾಟ ನಿರಂತರ ನಮ್ಮ ಬೇಡಿಕೆ ಈಡೇರೋನು ಕೂಡ ಈ ಜಾಗ ಬಿಟ್ಟು ಕದಲಲ್ಲ. ತಿಂಗಳು ಬಿಟ್ಟು ಎರಡು ತಿಂಗಳು ಹೋಲಿ ನೋಡಮ್ಮ ಅವ್ರಂದ್ರೆ ನಾವು ಬಿ ನೋಡಮ್ಮ ಅಂತ ಹೇಳ್ತೀವಿ. ಅದಕ್ಕಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತು ಮಾನವತೆ ದೃಷ್ಟಿಯಿಂದ ಕನಿಷ್ಠ ಮೂವತ್ತೊಂದು ಸಾವಿರ ವೇತನ ನಿಗದಿ ಮಾಡ್ಬೇಕಂತ ಈ ಹೋರಾಟ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.